ಫಲವ ತಂಗ್ಯಾರ ಐದು ಮಂದಿ ಕೂಡಿ, ತೆಂಗಿಯ ಎಣ್ಣಿನ ಫಲವ ತಂಗ್ಯಾರ ಐದು ಮಂದಿ ಕೂಡಿ, ಆರುತಿ ಮಾಡಿನ ಈಗ ಕೊಳಕ ಬಾನಿಯ ಬೇಗ, ವಾರುತಿ ಮಾಡಿನ ಈಗ ಕೊಳಕ ಬಾನಿಯ ಬೇಗ.
ಇದ್ರಂಬಾರ್ದಮ್ಮ.
ಪಡ ಫಲವ
ಹೆಣ್ಣಿನ ಫಲವ ರಂಬ್ಯಾರುನ ಕೂಡಿ, ನಿಂಬಿಯ ಹೆಣ್ಣಿನ ಫಲವ ರಂಬ್ಯಾರುನ ಎಲ ಕೂಡಿ, ಆರೋತ್ರಿ ಮಾಡಿನ ಈಗ ಕಳಕ ಬಾನಿಯ ಬೇಗ, ಆರೋತ್ರಿ ಮಾಡಿನ ಈಗ ಕಳಕ ಹನಿಯ ಬೇಗ.
ನಿಂಬಿ ಆರುತಿ ಮಾಡಿ ರಂಬ್ಯಾರು ನಾಯಲ ಕೂಡಿ, ವಾರುತಿ ಮಾಡಿನ ಈಗ ಕೊಳುಕ ಬಾನಿಯ ಬೇಗ, ವಾರುತಿ ಮಾಡಿನ ಈಗ ಕೊಳುಕ ಬಾನಿಯ ಬೇಗ.
ನಿಂಬಿಯ ರಂಬ್ಯಾರು ನಾಯಲ ಕೂಡಿ, ನಿಂಬಿಯ ಹೆಣ್ಣಿನ ಫಲವ ರಂಬ್ಯಾರು ನಾಯಲ ಕೂಡಿ, ಆರೋತ್ರಿ ಮಾಡಿನ ಈಗ ಕಳಕ ಬಹಾನಿಯ ಬೇಗ, ಆರೋತ್ರಿ ಮಾಡಿನ ಈಗ ಕಳಕ ಬಹಾನಿಯ ಬೇಗ.
ಅರಸಿಣದ ಮೇಲು ಕಟ್ಟಿ ಜೋಕುತ ಜೋಡು ಮುತ್ತು, ಅರಸಿಣದ ಮೇಲು ಕಟ್ಟಿ ಜೋಕುತ ಜೋಡು ಮುತ್ತು, ಕುಂತಿನಿ ಕುಂತಿನಿ ಬಾ, ನಿಂತಿನಿ ನಿಂತಿನಿ ಬಾ, ನೀರ ಕುಡಿಯ ಬಾ, ಬಂಗಾರಿ ಭರಣಿ ಬಾ, ಮುತ್ಯಾಲೊರಣಿ ಬಾ, ಚಂದರ ಸೀಟಿ ಬಾ ಬಾ.